ಎಲ್ಲ ಗುರುಗಳಿಂದ, ಎಲ್ಲ ಅಮ್ಮನವರ ಕೈಯಿಂದ ಸನ್ಮಾನವನ್ನು ಮಾಡಿದರೆ ಇನ್ನ ಮುಂದಿನ ಕಾರ್ಯಕ್ರಮವನ್ನು
ಈಗ ಅಪ್ಪ ಬರ್ಬೇಕಾದ್ರ ಎಲ್ಲಮ್ಮ ದುರ್ಗಂದಕ್ಕಾಗಿ ಆಕಿ ಬಾವನಕ್ಕೆ ಮೆಚ್ಚಿ ಬನಟಿ ಬಂದ. ಈ ಬನಟಿ ಭಕ್ತರು ಈಗ ಅಪ್ಪ ಬಂದಾನ, ಈ ಎಲ್ಲ ಊರಿಗೆ ಹೋಗ್ತಿದ್ರು, ಇಬ್ಬರಿಗೆ ಬಂದ್ಬಿಟ್ಟಾನ. ಅವ್ರು ದುಡ್ಕೊಳೋದು ಅವ್ರ ಕಡೆಗೆ, ಆತ ಎಲ್ಲರಿಗೂ ಬೆಳಕು ಕೊಡೋದು ಅದನ್ನ ಕಡೆಗೆ. ಆತ ಯಾವ ಊರಿಗೆ ಕೇಳಿದ್ರೆ ಬರತ್ತಲ್ಲ. ಅವರು ಪುಣ್ಯಕ್ಕಾಗಿ, ಅವ್ರ ಧರ್ಮಕ್ಕಾಗಿ ಈ ಊರಿಗೆ ಬರ್ಬೇಕು, ಊರು ಉಕ್ಕಿ ಹಚ್ಬೇಕಂತ ಬಂದ್ಬಿಟ್ಟಾನ. ಆ ದುಡ್ಕಂದು ಅದಾನ ಅಂತ ಯಾರು ಅಂತಾರ, ಪ್ರತಿಯೊಬ್ರು ಅದಾನ ಅಪ್ಪ ಅಂದ್ರೆ ಅವ್ರ ಮನ್ಯಾಗ ಇರ್ತಾನೆ. ಅವ್ರಿಗೆ ಬೆಳ್ಳಿ ಬಂಗಾರ ಭಾಗ್ಯ ಸೌಭಾಗ್ಯ ಜಗ್ ಕೊಡ್ತಾನೆ. ಅವ್ರು ಬಂದ್ರೆ ಮಾತ್ರ ದುರ್ಗ, ಇಲ್ಲ ಅಂದರಿಗೆ ಇಲ್ಲ, ಅದಾನ ಅಂದರಿಗೆ ಅದಾನ.
ಗುರು ಹಿರಿಯರು ಮೊಹರಮ್ಮದೆಲ್ಲರೂ ಬೇವೂರಿಗೆ ಹೋಗ್ತಕ್ಕದ್ದು ಇನ್ಮ್ಯಾಕ ಇಲ್ಲೇ ನಮ್ಮೂರಾಗ ಮಸೀದಿ ಆಗುತ್ತಂತ ಇನ್ಮ್ಯಾಕ ಎಲ್ಲರೂ ಇಲ್ಲೇ ಕೂಡಿ ಎಲ್ಲರೂ ಕೆಲಸ ಮಾಡ್ಬೇಕನ್ನೋದು ನಮ್ಮ ಅಭಿಪ್ರಾಯ.